ಮತ್ತೊಂದು ವಿಷಯದ ಬಗ್ಗೆ ಕಳೆದ ಸುಮಾರು ಒಂದು 15-20 ದಿನ, ಒಂದು ತಿಂಗಳ ಒಳಗೆ ಬಹಳಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿದರು. ಸಂವಿಧಾನದ ಬಗ್ಗೆ ಯಾರಾದರೂ ಚರ್ಚೆಗೆ ಬರ್ತಿದ್ರೆ ಬರಲಿ, ಚಾಲೆಂಜ್ ಮಾಡ್ತೀವಿ ಅನ್ನುವಂಥದ್ದು. ಸೊ ಆ ನಿಟ್ಟಿನೊಳಗೆ ಮುತಾಲಿಕ್ ಅವರು ಅವ್ರನ್ನೆಲ್ಲ ಕೂಡಿಸ್ಕೊಂಡು ನಮ್ಮ ಜೊತೆಗೆ ಚರ್ಚೆಗೆ ಬಂದ್ರೆ ನಾವು ಸಹಿತ ಅವ್ರ ಜೊತೆಗೆ ಚರ್ಚೆಗೆ ಸಿದ್ಧ ಅದೇವೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇವೆ. ಅದಕ್ಕೆ ಅವರವರ ಒಂದು ವ್ಯಾಪ್ತಿ ಏನಿರ್ತದೆ, ಆ ವ್ಯಾಪ್ತಿಗೆ ತಕ್ಕಂತೆ ಅವ್ರ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋದ್ರೆ ಬಹಳ ಸೂಕ್ತ ಆಗ್ತದೆ. ಅದನ್ನು ಬಿಟ್ಟು ಗೊಂದಲದ ವಾತಾವರಣವನ್ನ ನ್ಯಾಯಾಲಯದೊಳಗೆ ತನಿಖಾ ಹಂತದಲ್ಲಿರುವಂಥ, ವಿಚಾರಣಾ ಹಂತದೊಳಗಿರುವಂಥ ಪ್ರಕರಣಗಳ ಬಗ್ಗೆ ಸಾರ್ವಜನಿಕವಾಗಿ ಮಾಧ್ಯಮದ ಮುಂದೆ ಮಾತನಾಡುವಂಥ ಕೆಲಸ ಮಾಡಿದ್ರೆ ಗೊಂದಲ ಸೃಷ್ಟಿ ಮಾಡುವಂಥದ್ದಾಗ್ತದೆ. ಅದಕ್ಕೆ ಅಂಥ ವಿಷಯವಾಗಿ ಈಗಾಗಲೇ ಅವರಿಗೆ ಸಾಕಷ್ಟು ಜಿಲ್ಲೆಗಳಲ್ಲಿ ಗಡೀಪಾರು ಮಾಡುವಂಥದ್ದು ಅಥವಾ ಆ ಜಿಲ್ಲೆಯ ಪ್ರವೇಶ ನಿಷೇಧ ಮಾಡಿರುವಂಥದ್ದು ಅದ. ಮತ್ತು ಹಿಂದಿನ ಬಿಜೆಪಿ ಸರ್ಕಾರ, ಹಿಂದುತ್ವದ ಸರ್ಕಾರ ಅವರಿಗೆ ಏನು ಒಂದು ಬುದ್ಧಿಯನ್ನು ಕಲಿಸಿತ್ತು ಅನ್ನೋದನ್ನ ಸಹಿತ ಅವರು ನೆನಪಿಟ್ಕೋಬೇಕಾಗ್ತದೆ. ಇವತ್ತು ಜಾತ್ಯತೀತ ಸರ್ಕಾರ ಒಂದು ಆಡಳಿತ ವ್ಯವಸ್ಥೆಯನ್ನು ನಡೆಸ್ತಾ ಇದೆ. ಆ ನಿಟ್ಟಿನೊಳಗೆ ಇವತ್ತು ಬಹುಶಃ ಮುತಾಲಿಕ್ ಇಷ್ಟೊಂದು ಉಸಿರಾಟ ಆಡತ್ತಾರ, ಇಷ್ಟೊಂದು ಮಾತಾಡತ್ತಾರ, ಇಷ್ಟೊಂದು ದ್ವಂದ್ವದ ನಿಲುವನ್ನ ತಾಳತ್ತಾರ ಅಂತಂದ್ರೆ, ಮತ್ತೆ ಹಿಂದಿನ ಸರ್ಕಾರದ ನಿಲುವನ್ನು ಈ ಸರ್ಕಾರ ತಳೆದ್ರೆ ಬಹಳಷ್ಟು ಕಠಿಣ ವಾತಾವರಣ ಇವರಿಗೆ ನಿರ್ಮಾಣ ಆಗ್ತದೆ. ಅದಕ್ಕೆ ಹಿಂದುತ್ವದ ಬಗ್ಗೆ ಕೆಲಸ ಮಾಡ್ಕೊಂತ ಹೋದ್ರೆ ನಾವು ಸಹಿತ ಪ್ರತ್ಯಕ್ಷ ಪರೋಕ್ಷ ಅವರಿಗೆ ಸಹಕಾರ ಕೊಡೋಕೆ ಸಿದ್ಧ ಅದೇವೆ. ಅದನ್ನು ಬಿಟ್ಟು.